ಆತ್ಮೀಯರೇ, ನಾನು ಈ ದಿನ ನನ್ನ ಶಾಲೆಯಲ್ಲಿ ನಡೆದಂಥ ಇಕೋ ಕ್ಲಬ್ನ ಕಾರ್ಯಕ್ರಮದ ವರದಿಯನ್ನು ಈ ರೀತಿಯಾಗಿ ಸಿದ್ಧಪಡಿಸಿದ್ದೇನೆ. 2024-25ನೇ ಸಾಲಿನ ಇಕೋ ಕ್ಲಬ್ನ ವರದಿ ಈ ರೀತಿಯಾಗಿದೆ. ಅನುದಾನಗಳ ಬಳಕೆಯ ವಿವರವನ್ನು ಕೂಡ ಈ ಮಾಹಿತಿಯಲ್ಲಿ ನೀಡಲಾಗಿದೆ. ಮೊದಲನೇದಾಗಿ ಮುಖಪುಟದಲ್ಲಿ ವಿಘ್ನ ವಿನಾಶಕನ ಫೋಟೋವನ್ನು ನೋಡ್ಬೋದು. ಕಾರ್ಯಕ್ರಮ ಉದ್ಘಾಟನೆಯ ಫೋಟೋವನ್ನು ಹಾಕಿದ್ದೇನೆ. ಅದೇ ರೀತಿ ಒಂದು ಘೋಷವಾಕ್ಯವನ್ನು ಕೂಡ ಅದಕ್ಕೆ ಕೊಟ್ಟಿದ್ದೇನೆ. ಹಸಿರೇ ಉಸಿರು, ಉಸಿರೇ ಹಸಿರು ಅನ್ನುವಂಥ ಘೋಷವಾಕ್ಯದಡಿಗೆ ಈ ಮುಖಪುಟವನ್ನು ನಾನು ಸಿದ್ಧ ಮಾಡಿದ್ದೇನೆ. ನೋಡ್ಬೋದಾಗಿದೆ ನೀವು. ನಂತರದಲ್ಲಿ ಶಿಕ್ಷಕರು ಶಾಲಾ ಹಂತದಲ್ಲಿ ಕೈಗೊಳ್ಳಬೇಕಾದ ಚಟುವಟಿಕೆಗಳ ಮಾಹಿತಿಯನ್ನು ಈ ಪೇಜ್ನಲ್ಲಿ ನೀಡಲಾಗಿದೆ. ಸರ್ಕಾರದ ಅನುದಾನಗಳ ಬಳಕೆ ಮತ್ತು ಪ್ರಾಥಮಿಕ ಪ್ರೌಢಶಾಲಾ ಹಂತಕ್ಕೆ ಎಷ್ಟೆಷ್ಟು ಅನುದಾನವನ್ನು ಬಿಡುಗಡೆ ಮಾಡಿದೆ, ಯಾವ್ಯಾವ ಚಟುವಟಿಕೆಗೆ ಈ ಅನುದಾನವನ್ನು ಬಳಕೆ ಮಾಡ್ಕೋಬೇಕು ಅನ್ನುವಂಥ ರಾಜ್ಯಪತ್ರದ ವಿವರವನ್ನು ಇಲ್ಲಿ ಕೊಡಲಾಗಿದೆ. ನಂತರ ಮುಂದಿನ ಪುಟದಲ್ಲಿ ನನ್ನ ಶಾಲೆಯ ಇಕೋ ಕ್ಲಬ್ ತಂಡದ ಮಾಹಿತಿಯನ್ನು ನಾನು ಬರ್ಕೊಂಡಿದ್ದೇನೆ. ಅದಾದ ನಂತರದ ಪುಟದಲ್ಲಿ ಪ್ರತಿಯೊಂದು ಚಟುವಟಿಕೆಗಳ ವಿವರ, ದಿನಾಂಕ ಸಹಿತ ಮತ್ತು ಕೈಗೊಂಡಂಥ ಸ್ಥಳ, ಆ ಚಟುವಟಿಕೆಗೆ ಬಳಕೆಯಾದಂಥ ಮಕ್ಕಳ ವಿವರವನ್ನು ನೋಡ್ಬೋದಾಗಿದೆ. ಪ್ರತಿಯೊಂದು ವಿವರವನ್ನು ಈ ರೀತಿಯಾಗಿ ನಾನು ದಿನಾಂಕ ವಹಿಸಿ ಬರ್ಕೊಂಡಿದ್ದೀನಿ. ನಂತರ ಮೊದಲನೇ ಕಾರ್ಯಕ್ರಮ ಹಸಿರು ದಾನ ಅನ್ನುವಂಥ ಕಾರ್ಯಕ್ರಮವನ್ನು ಜೂನ್ ತಿಂಗಳಲ್ಲಿ ಜೂನ್ 5 ಪರಿಸರ ದಿನದಂದು ಕೈಗೊಂಡಿದ್ದು, ಅದಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ಮಕ್ಕಳಿಂದ ಒಂದೊಂದು ಸಸಿ ನೆಡುವಂಥ ಕಾರ್ಯಕ್ರಮವನ್ನು ನಾನು ನನ್ನ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೆ. ನಂತರ ಪ್ಲಾಸ್ಟಿಕ್ ಬಳಕೆಯ ವಿರೋಧ, ಪ್ಲಾಸ್ಟಿಕ್ ಬಳಕೆ ಮುಕ್ತ ಶಾಲೆಯನ್ನಾಗಿ ಮಾಡಲಿಕ್ಕೆ ಪ್ಲಾಸ್ಟಿಕ್ನ ವಿರೋಧ ಮಾಡಿ ಹಸಿರು ಸಸಿಗಳನ್ನು ನೆಡುವಂಥ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಂತರ ಪ್ಲಾಸ್ಟಿಕ್ ಮುಕ್ತ ಶಾಲೆಯನ್ನಾಗಿ ನಿರ್ಮಿಸಲು ಪ್ರತಿಯೊಂದು ಮಗುವಿನಿಂದ ಒಂದೊಂದು ಸಸಿಗಳನ್ನು ನೆಟ್ಟು ನಮ್ಮ ಶಾಲೆಯನ್ನು ಅಲಂಕರಿಸಿದ್ದೀವಿ. ನಂತರದಲ್ಲಿ ಚಟುವಟಿಕೆ ಪೌಷ್ಟಿಕ ಆಹಾರದ ಸದ್ಬಳಕೆ, ಪೌಷ್ಟಿಕ ಆಹಾರದ ಮಾಹಿತಿಯನ್ನು ಮಕ್ಕಳಿಗೆ ಸುಂದರವಾದ ಚಿತ್ರದಲ್ಲಿ ಪೌಷ್ಟಿಕ ಆಹಾರದ ಜೋಡಣೆಯನ್ನು ಮಾಡಿ ವಿವರವಾದ ಮಾಹಿತಿಯನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನೀಡಲಾಯಿತು. ನಂತರದಲ್ಲಿ ನನ್ನ ಶಾಲೆ ನನ್ನ ತೋಟ, ನನ್ನ ಶಾಲೆಯ ಚಿಕ್ಕ ಕೈತೋಟವನ್ನು ರಚನೆ ಮಾಡಲಾಯಿತು. ಮಕ್ಕಳಿಂದಲೇ ಹಲವಾರು ಗಿಡಗಳನ್ನು ಹಾಕ್ಸೋದ್ರ ಮೂಲಕ ಹಲವಾರು ತರಕಾರಿ ಗಿಡಗಳನ್ನು, ಹೂವಿನ ಗಿಡಗಳನ್ನು ಆ ಚಿಕ್ಕ ಕೈತೋಟದಲ್ಲಿ ನೆಡೆಸೋದ್ರ ಮೂಲಕ ಚಿಕ್ಕದಾದ ಒಂದು ಕೈತೋಟದ ರಚನೆಯನ್ನು ಮಾಡಿರುವಂಥ ಚಿತ್ರಗಳನ್ನು ಇಲ್ಲಿ ಹಾಕಲಾಗಿದೆ. ನಂತರ ಸ್ವಚ್ಛ ಪರಿಸರದ ನಿರ್ಮಾಣಕ್ಕೆ ನಾವು ಹಸಿ ಕಸ, ಒಣ ಕಸದ ವಿಲೇವಾರಿಗೆ ಬಾಕ್ಸ್ಗಳನ್ನು ತಂದಿಟ್ಟು ಅದರ ವಿಲೇವಾರಿಯನ್ನು ಮಕ್ಕಳಿಗೆ ತಿಳಿಸ್ಕೊಡೋದ್ರ ಮೂಲಕ ಈ ಕಾರ್ಯಕ್ರಮದ ಅನುಷ್ಠಾನವನ್ನು ಮಾಡಲಾಗಿದೆ. ನಂತರ ಚಟುವಟಿಕೆ ಪರಿಸರದ ಅರಿವು ಅನ್ನುವಂಥ ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ಪರಿಸರ ಜಾಗೃತಿಯ ಚಟುವಟಿಕೆಗಳನ್ನು, ನೃತ್ಯಗಳನ್ನು ಮಾಡಿಸೋದ್ರ ಮೂಲಕ ಮತ್ತು ಕಸದ ವಿಲೇವಾರಿಯನ್ನು ತಿಳಿಸೋದ್ರ ಮೂಲಕ ಮಕ್ಕಳಿಗೆ ಪರಿಸರದ ಅರಿವು ಅನ್ನುವಂಥ ಚಟುವಟಿಕೆಗಳಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡಲಾಯಿತು.
ನಂತರ ಮುಂದಿನ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎನ್ನುವಂಥ ಘೋಷವಾಕ್ಯದ ಅಡಿಯಲ್ಲಿ ಪರಿಸರದ ಜಾಗೃತಿಯನ್ನು, ಸಮುದಾಯದೊಂದಿಗೆ ಪರಿಸರ ಜಾಗೃತಿಯನ್ನು ವಿವಿಧ ಸ್ಲೋಗನ್ಗಳ ಮೂಲಕ ಮಕ್ಕಳು ತಿಳಿಸ್ಕೊಡ್ತಾ, ಘೋಷಣೆಗಳನ್ನು ಕೂಗ್ತಾ ಸಮುದಾಯದ ಜನಕ್ಕೂ ಪರಿಸರದ ಕಾಳಜಿ, ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ಈ ಚಟುವಟಿಕೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ನೀರಿನ ಮರುಬಳಕೆ, ಮಿತ ಬಳಕೆ, ನೀರನ್ನು ಮಿತವಾಗಿ ಬಳಸಬೇಕು, ಮುಂದಿನ ಪೀಳಿಗೆಗೂ ಕೂಡ ನೀರನ್ನು ಉಳಿಸಲಿ ಅನ್ನುವಂಥ ಮಾಹಿತಿಯನ್ನು ಪ್ರಬಂಧ ರಚನೆಯ ಮೂಲಕ ಮತ್ತು ಮಕ್ಕಳಿಗೆ ನೀರಿನ ಸದ್ಬಳಕೆ ಮತ್ತು ಮಿತ ಬಳಕೆಯ ಕಾರ್ಯಕ್ರಮದಲ್ಲಿ ವಿಚಾರಗಳನ್ನು ಹೇಳೋದ್ರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಲಾಯಿತು. ಇದಕ್ಕೆ ಸಂಬಂಧಪಟ್ಟಂಥ ಭಾವಚಿತ್ರಗಳನ್ನು ನೋಡ್ಬೋದು. ನಂತರ ಮರದ ಹಸಿರು ನಮ್ಮಯ ಉಸಿರು ಅನ್ನುವಂಥ ಕಾರ್ಯಕ್ರಮದ ಅಡಿಯಲ್ಲಿ ಮಕ್ಕಳಿಗೆ ಪ್ರಬಂಧ ರಚನೆ ಮತ್ತು ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಭೂಮಿ ಹಸಿರಾಗಿದ್ದರೆ ಬದುಕು ಹಸಿರು ಅನ್ನುವಂಥ ಘೋಷವಾಕ್ಯದೊಂದಿಗೆ ಮಕ್ಕಳಲ್ಲಿ ವಿವಿಧ ರೀತಿಯ ಪರಿಸರದ ಕಾಳಜಿಯ ಚಿತ್ರಗಳನ್ನು ಮೂಡಿಸಿ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಯಿತು. ನಂತರ ಶಾಲಾ ಕೈತೋಟದ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ, ಹಸಿರೆಲೆಗಳನ್ನು ಬಳಸ್ಕೊಂಡ್ಬಿಟ್ಟು ಕಾಂಪೋಸ್ಟ್ ಗೊಬ್ಬರ ತಯಾರಿಕೆಯನ್ನು ಮಾಡಿ ಆ ಗೊಬ್ಬರವನ್ನು ನಾವು ಮಾಡಿದಂಥ ಚಿಕ್ಕ ಕೈತೋಟದ ಸಸಿಗಳಿಗೆ ಅದನ್ನು ಬಳಸುವಂಥ ಕೆಲಸವನ್ನು ಇಲ್ಲಿ ಮಾಡಲಾಗಿತ್ತು. ಮಕ್ಕಳೇ ಕೂಡ ಈ ಚಟುವಟಿಕೆಯಲ್ಲಿ ಬಳಕೆ ಆಗಿದ್ದರಿಂದ ಗೊಬ್ಬರ ತಯಾರಿಕೆಯ ಮಾಹಿತಿಯೂ ಕೂಡ ಅವರಿಗೆ ಸಿಕ್ಕಂಗಾಯಿತು. ನಂತರ ಶಕ್ತಿ ಉಳಿತಾಯದ ಅರಿವು, ನವೀಕರಿಸಲಾಗದ ನವೀಕರಿಸುವಂಥ ಸಂಪನ್ಮೂಲಗಳನ್ನು ತಿಳಿಸ್ಕೊಟ್ಟು ಶಕ್ತಿ ಉಳಿತಾಯವನ್ನು ಯಾವ ರೀತಿ ಮಾಡ್ಬೋದು ಅನ್ನುವಂಥ ಕಾಳಜಿ ಕಾರ್ಯಕ್ರಮಗಳನ್ನು ಮಕ್ಕಳಿಗೆ ಹಮ್ಮಿಕೊಳ್ಳಲಾಯಿತು. ಮತ್ತು ಚಟುವಟಿಕೆಗಳ ಮೂಲಕ ಮಕ್ಕಳಿಗೆ ಇದರ ಅರಿವನ್ನು ಕೂಡ ನಾವು ಮೂಡಿಸುವಂಥ ಕೆಲಸವನ್ನು ಈ ಕಾರ್ಯಕ್ರಮದ ಅಡಿಯಲ್ಲಿ ಮಾಡಲಾಯಿತು. ಪರಿಸರ ಸಂರಕ್ಷಣೆ ಕುರಿತು ಉಪನ್ಯಾಸ ಕಾರ್ಯಕ್ರಮ ನಮ್ಮ ಶಾಲೆಯ ಉದ್ಘಾಟನಾ ಕಾರ್ಯಕ್ರಮದ ದಿನ ನಾವೇ ನಮ್ಮ ಶಾಲೆಯ ಉಪನ್ಯಾಸಕರುಗಳೇ, ಶಿಕ್ಷಕರುಗಳೇ, ಸಾರಿ, ಉಪನ್ಯಾಸಕರಲ್ಲ, ಶಿಕ್ಷಕರುಗಳೇ ಕೂಡ ಪರಿಸರದ ಕಾಳಜಿಯ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸೋದ್ರ ಮೂಲಕ ಚಿಕ್ಕ ಉಪನ್ಯಾಸವನ್ನು ಕೂಡ ಮಕ್ಕಳಿಗೆ ನೀಡೋದ್ರ ಮೂಲಕ ಹಲವಾರು ವಿಚಾರಗಳನ್ನು, ಪರಿಸರದ ಕಾಳಜಿಯನ್ನು ಬೆಳೆಸುವಂಥ ಕೆಲಸವನ್ನು ಮಾಡಿ. ವನಭೇಟಿಯಲ್ಲಿ ಪರಿಸರ ಮಾತೆಯೇ ನಿಜವಾದ ಅನ್ನದಾತೆ ಎನ್ನುವಂಥ ವಿಚಾರದ ಅಡಿಯಲ್ಲಿ ಮಕ್ಕಳಿಗೆ ಪರಿಸರದ ಕಾಳಜಿಯನ್ನು ಮತ್ತು ಪರಿಸರದಲ್ಲಿರುವಂಥ ಗಿಡ ಮರಗಳ ಸೊಬಗನ್ನು ಕೂಡ ತಿಳಿಸ್ಕೊಡಲಾಯಿತು. ಹಾಗೆ ವಿಜ್ಞಾನ ಕೇಂದ್ರಕ್ಕೂ ಕರೆದುಕೊಂಡು ಹೋಗಿ ವಿಜ್ಞಾನದ ಮಾಹಿತಿಯನ್ನು ಕೂಡ ಆ ದಿನ ನಾವು ಮಕ್ಕಳಿಗೆ ತಿಳಿಸೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ವಿ. ನಂತರದ ಪುಟದಲ್ಲಿ ಸರ್ಕಾರದ ಅನುದಾನದ ಬಳಕೆಯನ್ನು ಯಾವ ರೀತಿಯಾಗಿ ನಾವು ಬಳಸ್ಕೊಂಡಿದ್ದೀವಿ ಅನ್ನುವಂಥ ಮಾಹಿತಿ ಬರುತ್ತೆ. ಬಂದಿರುವಂಥ ಹಣವನ್ನು ಎಷ್ಟು ಬಳಕೆ ಮಾಡಿದ್ವಿ, ಉಳಿಕೆ ಆದಂಥ ಹಣದ ಮಾಹಿತಿಯನ್ನು ಈ ಪುಟದಲ್ಲಿ ನಾವು ಬರಿಬೇಕಾಗುತ್ತೆ. ನಂತರ ವೋಚರ್ಗಳು, ನಾವು ಬಳಸಿರುವಂಥ ಹಣಕ್ಕೆ ಸಂಬಂಧಪಟ್ಟಂಥ ವೋಚರ್ಗಳನ್ನು ಕೂಡ ಒಂದು ಕಡೆ ನಾನು ಈ ಥರ ಪಿನ್ ಮಾಡಿ ಟ್ಯಾಗ್ ಮಾಡಿ ಇಡೋದ್ರ ಮೂಲಕ ಆ ಕಾರ್ಯಕ್ರಮದ ಎಲ್ಲ ಬಳಕೆಯ ಅನುದಾನದ ಬಳಕೆಯ ವೋಚರ್ಗಳನ್ನು ಕೂಡ ಒಂದು ಕಡೆ ಸಂಗ್ರಹಿಸಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ನನ್ನ ಶಾಲೆಯ ಇಕೋ ಕ್ಲಬ್ನ ವರದಿಯನ್ನು ನಾನು ಸಿದ್ಧಪಡಿಸ್ಕೊಂಡಿದ್ದೀನಿ. ಧನ್ಯವಾದಗಳು ವೀಕ್ಷಕರೇ.